ಸ್ನೇಹಿತರೇ ನಮಸ್ಕಾರ. ಇಂದು ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಬೆಳ್ಳುಳ್ಳಿ ಬೆಲೆ ಏನೈತಿ ನೋಡೋಣ. Garlic rate ಒಳ್ಳೆಯ ಮಾಹಿತಿ, ಸಂತಸದ ಸುದ್ದಿ ಅಂತ ಅನ್ಬೋದು. ಬೆಳ್ಳುಳ್ಳಿ ಇವತ್ತಿನ ಮಾರುಕಟ್ಟೆಯಲ್ಲಿ ಏನು ಹರಾಜಾಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಮಾರುಕಟ್ಟೆ ಬೆಲೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ತಾವೆಲ್ಲರೂ ಖುಷಿ ಖುಷಿಲೇ ನೋಡಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಇವತ್ತು ನೋಡೋದಾದರೆ ಮೂರು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ ಹನ್ನೊಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಆರು ಸಾವಿರ ರೂಪಾಯಿ, ಎಂಟು ಸಾವಿರದ ನಾನ್ನೂರು, ಒಂಬತ್ತು ಸಾವಿರ ರೂಪಾಯಿ, ಹತ್ತು ಸಾವಿರದ ಐದುನೂರು ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಅಂದರೆ ಮೂವತ್ತೈದು ರೂಪಾಯಿ ಕೆ ಜಿ, ಅರವತ್ತು ರೂಪಾಯಿ ಕೆ ಜಿ, ತೊಂಬತ್ತು ರೂಪಾಯಿ ಕೆ ಜಿ, ಸಾವಿರದ ಇದು ನೂರ ಐದು ರೂಪಾಯಿ ಕೆ ಜಿ ಈ ರೀತಿ ಇಂದಿನ ಮಾರುಕಟ್ಟೆ ಬೆಲೆ ಬೆಳ್ಳುಳ್ಳಿ ರೇಟ್ ಇದಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.